ಊಟ ತಿನ್ನಕ್ಕಿರ್ಲಿಲ್ಲ, ಗಾಡಿ ಇರಲಿಲ್ಲ, ತಾಲಿ ಇರಲಿಲ್ಲ, ಏನೂ ಇರಲಿಲ್ಲ, ಅಷ್ಟು ಕಷ್ಟ ಇತ್ತು ನಮ್ಗೆ.
ಏನೂ ಇರಲಿಲ್ಲ ನಮ್ಮ ಪರಿಸ್ಥಿತಿ ಅವಾಗ. ಕೈಯಲ್ಲಿ ಒಂದು 500 ರೂಪಾಯಿ ವಾಚ್ ಇರಲಿಲ್ಲ, ಆ ಸ್ಥಿತಿಲಿದ್ದೆ. ಇವಾಗ ಕಾರು, ಮನೆಗಳು, ಸೈಟ್ಗಳು ಎಲ್ಲ ಮಾಡಿ ಇವತ್ತೇನಿಲ್ಲ ಒಂದು 6-7 ಕೋಟಿಗೆ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಪಬ್ಲಿಕ್ ಕಲರವ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಡೀ ಭೂಮಂಡಲವೇ ಆ ಭಗವಂತ ಕೊಟ್ಟ ಭಿಕ್ಷೆ. ಇನ್ನು ಈ ಭೂಮಂಡಲದಲ್ಲಿ ಒಂದು ಸಣ್ಣ ಹುಳುಕಡ್ಡಿಗೂ ಸಮೇತ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಕಷ್ಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ ನಮಗೆ ಯಾವುದೇ ರೀತಿ ಕಷ್ಟ ಬಂದಾಗಲೂ ಕೂಡ ಶಕ್ತಿಯುತ ದೇವರ ಮೊರೆ ಹೋಗುತ್ತೇವೆ. ಆ ಮೊರೆ ಹೋದಂತಹ ಸಮಯದಲ್ಲಿ ನಮಗೆ ಬಂದಂತಹ ಎಲ್ಲ ಕಷ್ಟವೂ ಕೂಡ ಮಂಜಿನಂತೆ ಕರಗೋಗುತ್ತದೆ ಎಂಬುದು ನಂಬಿಕೆ. ಆ ನಂಬಿಕೆಯೇ ಭಗವಂತ.
ಕಾಲಿಟ್ಟಿರ್ತಾರಲ್ಲ ಅಂಥವ್ರ ಕಷ್ಟ ಎಲ್ಲ ನನ್ನ ತಲೆ ಮೇಲೆ ಹಾಕ್ಬಿಡಿ, ಕಷ್ಟ ಎಲ್ಲ ಪರಿಹಾರ ಮಾಡಿಕೊಡ್ತೀನಿ.
ನಮ್ಮ ಭಗವಂತನ ನಂಬ್ಕೊಂಡ್ರೆ ಈ ಸ್ಥಾನಕ್ಕೆ ಬಂದವರು ಕೆಟ್ಟೋದೆ ಅನ್ನೋರು ಒಬ್ರು ಇಲ್ಲ.
ಒಂದು ಸಂಸ್ಥೆ ಇಷ್ಟೊಂದು ಮುನ್ನಡೆಯಿಂದ ಹೋಗೋದಕ್ಕೆ ಶ್ರೀ ಶ್ರೀ ರಂಗನಾಥಾನಂದ ಸ್ವಾಮೀಜಿಯವರೇ ಕಾರಣ.
ನಮ್ಮೂರಲ್ಲಿ ಈ ತರ ಸ್ಕೂಲು ದೇವಸ್ಥಾನ ಇರೋದ್ರಿಂದ ನಾವು ಪುಣ್ಯ ಮಾಡಿದೀವಿ. ಪುಣ್ಯಕ್ಷೇತ್ರ ಅಂತ ಕರೆದ್ರು ಏನು ತಪ್ಪಿಲ್ಲ.
ಆ ಶಕ್ತಿಯುತ ಕ್ಷೇತ್ರಗಳ ದರ್ಶನ ಮಾಡಿಸುವುದೇ ನಮ್ಮ ಕ್ಷೇತ್ರ ಮಹಿಮೆ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ.
9 ಗಡ್ಡಿ 9 ಕರ್ಪೂರ ಹಚ್ಚು ಅಷ್ಟೇ ಸಾಕು, ಇನ್ನೇನು ಇಲ್ಲ ಅವ್ರು ಹೇಳೋದು ಅಷ್ಟೇ.
ಈ ದೇವಸ್ಥಾನಕ್ಕೆ ಕಣ್ಣೀರು ಹಾಕೊಂಬರ್ತಾರೆ, ಹೋಗುವಾಗ ನಗ್ಮುಖವಾಗಿ ನಕ್ಕೊಂಡು ಹೋಗ್ತಾರೆ, ಕಷ್ಟ ಬರ್ತಾರೆ ನಕ್ಕೊಂಡು ಹೋಗ್ತಾರೆ. ಇದು ಎಲ್ಲರಿಗೂ ಸಂತೋಷ. ಈ ಜಾಗ ಮಣ್ಣು ತುಳಿದ್ರೆ ನಿಮಗೂ ಒಳ್ಳೇದಾಗ್ತದೆ. ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.
ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ದೇವಸ್ಥಾನ ಶ್ರೀ ಭಕ್ತ ಮುನೇಶ್ವರ ಸ್ವಾಮಿ ಸನ್ನಿಧಿ. ಅಷ್ಟಕ್ಕೂ ಈ ಶಕ್ತಿ ಕ್ಷೇತ್ರ ಇರುವುದಾದರೂ ಎಲ್ಲಿ ಅನ್ನೋದಾದರೆ, ನಮ್ಮ ಬೆಂಗಳೂರಿನ ಮಾಗಡಿ ತಾಲೂಕಿನ ಮಾದಿಗೊಂಡನಹಳ್ಳಿ ಬಳಿ ಇರುವಂತಹ ಕಳ್ಳಿಪಾಳ್ಯದ ಶ್ರೀ ಭಕ್ತ ಮುನೇಶ್ವರ ಸ್ವಾಮಿ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಕೇವಲ 9 ಗಂಧದ ಕಡ್ಡಿಯಿಂದ ಮತ್ತು 9 ಪ್ರದಕ್ಷಿಣೆಯಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಅದು ಹೇಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ಮುಂದೆ ಹೇಳ್ತಾ ಹೋಗ್ತೀವಿ ನೋಡಿ.
108 ಲಿಂಗಗಳಿಗೂ ಒಂದೊಂದು ಕಡ್ಡಿ ಹಿಡ್ಕೊಂಡು ಪೂಜೆ ಮಾಡಿದ್ರೆ ಅವ್ರ ಕಷ್ಟ ಏನಿದ್ರು, ಸ್ವಾಮಿಗಳು ಇಲ್ಲಿ ಇಲ್ಲ ಅಂದ್ರೂ ಎಲ್ಲ ಹೊರಗಡೆ ಹೋಗಿದ್ರು ಅವ್ರ ಕಷ್ಟಗಳೆಲ್ಲ ಈಡೇರುತ್ತೆ ಅಂತ ಅಪ್ಪ ಹೇಳಿ ಅದನ್ನು ಮಾಡಿಸಿರೋದು. ಅದರಿಂದ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಕ್ಷೇತ್ರನೂ ಅಷ್ಟೇ, ಒಂದು 8-9 ವರ್ಷದಿಂದ ಚಿಕ್ಕದಾಗಿತ್ತು, ಇವಾಗ ದೊಡ್ಡ ಕ್ಷೇತ್ರವಾಗಿ ಬೆಳೆದಿದೆ. ಎಲ್ಲ ಕಡೆನೂ ತಮಿಳ್ನಾಡು, ಆಂಧ್ರ, ಕರ್ನಾಟಕ, ಕೇರಳ, ರಾಯಚೂರು, ಗುಲ್ಬರ್ಗ, ಬಳ್ಳಾರಿಯಿಂದ ಎಲ್ಲ ಭಕ್ತಾದಿಗಳು ಬಂದು ಪ್ರತಿ ವರ್ಷವೂ ಇದು ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ವಿಶೇಷ ದಿನ ಅಂದರೆ ಸೋಮವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ, ಪ್ಲಸ್ಸು ವರ್ಷಕ್ಕೊಂದ್ಸಲ ಲಕ್ಷ ದೀಪೋತ್ಸವ ಆಗುತ್ತೆ. ಅದು ದೀಪಾವಳಿ ಟೈಮಲ್ಲಿ ಸೇಮ್ ಇದೇ ಡೇಟು, ಇದೇ ದಿವಸ.
ಸ್ನೇಹಿತರೆ, ಇಲ್ಲಿ ಸೇರಿರುವಂತಹ ಸಾವಿರಾರು ಭಕ್ತರಿಗೆ ಅದೆಷ್ಟು ನಂಬಿಕೆ, ಆತ್ಮವಿಶ್ವಾಸ ಮತ್ತು ಅದೆಷ್ಟೋ ಭಕ್ತರು ತಮ್ಮ ಹರಿಕೆಗಳನ್ನು ತೀರಿಸಲು ಸಾಲಾಗಿ ಬಂದಿದ್ದಾರೆ. ಅವರ ಮುಖದಲ್ಲಿರುವಂತಹ ಸಂತೋಷವನ್ನು ನೋಡಿದರೇ ನಮಗೆ ತಿಳಿಯುತ್ತದೆ ಈ ಕ್ಷೇತ್ರ ಎಷ್ಟು ಭಕ್ತಿಯುತ ಮತ್ತು ಸತ್ಯ ಕ್ಷೇತ್ರವಾಗಿದೆ ಎಂದು.
ನಾನು ತುಂಬಾ 15 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೆ. ತುಂಬಾ ಕಷ್ಟಗಳು ಅಂತಂದ್ರೆ ನಾನು ವ್ಯಾಪಾರ ಮಾಡೋ ಜಾಗದಲ್ಲಿ ತುಂಬಾ ಕಷ್ಟಗಳು ನೋಡಿದ್ದೀನಿ. ವ್ಯಾಪಾರ ಮಾಡೋಕ್ಕಾಗದೇ ಇರುವಂತ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಬಂದು ನನ್ನ ಕಷ್ಟಗಳನ್ನ ಕೇಳಿದಾಗ, ನಾನಿದ್ದೀನಿ, ನಿಮ್ಗೆ ಯಾವ ತೊಂದರೆನೂ ಆಗಲ್ಲ, ನಿಮ್ಗೆ ಏನೈತೆ ನಿಮ್ ಕೆಲಸ ಏನೈತೆ ಮಾಡು ಅಂತ ನಮ್ಮ ಸ್ವಾಮೀಜಿಗಳು ಅಪ್ಪಣೆ ನೀಡಿದ್ರು. ಅವತ್ತಿಂದ ಇವತ್ತಿನವರೆಗೂ ನನಗೆ ಯಾವುದೇ ರೀತಿ ಕಷ್ಟಗಳು ಬಂದಿಲ್ಲ. ಬಂದ್ರೂ ಕ್ಷಣಾರ್ಧದಲ್ಲೇ ಮಾಯ ಆಗುವಂಥದ್ದು. ಕಷ್ಟಗಳನ್ನ ಎದುರಿಸಿ ನಿಲ್ಲುವಂಥ ಶಕ್ತಿ ಆ ಶ್ರೀ ಕ್ಷೇತ್ರ ಭಕ್ತಮುನೇಶ್ವರ ಸ್ವಾಮಿ ರಂಗನಾಥ ಸ್ವಾಮೀಜಿಗಳು ನಮಗೆ ನೀಡಿರೋದ್ರಿಂದ ನಮಗೆ ಕಷ್ಟಗಳೇ ಒಂಥರ ಮರೀಚಿಕೆ ಆಗ್ಬಿಟ್ಟಿದೆ, ಕಷ್ಟಗಳೇ ಇಲ್ಲ.
ತುಂಬ ಪುರಾತನವಾದಂತಹ ಹಳೆಯ ದೇಗುಲ. ಚಿಕ್ಕದಾಗಿದ್ದಂತಹ ಕ್ಷೇತ್ರವು ಇದೀಗ ಬೃಹತ್ತಾಗಿ ಇಷ್ಟು ದೊಡ್ಡದಾಗಿ ಬೆಳೆದು ನಿಂತಿರುವುದನ್ನು ನೋಡಿದರೇ ತಿಳಿಯುತ್ತದೆ ಈ ಕ್ಷೇತ್ರದಲ್ಲಿ ಅದೆಷ್ಟು ಸತ್ಯವಾದಂತಹ ಪವಾಡಗಳು ನಡೆಯುತ್ತದೆ ಎಂದು. ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ರಂಗನಾಥಾನಂದ ಸ್ವಾಮೀಜಿ ಅವರ ಬಗ್ಗೆ ಹೇಳುವುದಾದರೆ, ಇವರು ಒಮ್ಮೆ ಒಂದು ಭವಿಷ್ಯವನ್ನು ನುಡಿದರೆ ಅದು ಬದಲಾಗಿರುವಂತಹ ಇತಿಹಾಸವೇ ಇಲ್ಲ ಎಂದು ಇಲ್ಲಿ ಬಂದಿರುವಂತಹ ಭಕ್ತಾದಿಗಳು ಹೇಳುತ್ತಾರೆ.
ಕಲ್ಯಾಣಿಯಿಂದ.
ಕಲ್ಯಾಣಿಯಿಂದ ಎಲ್ಲ ದೇವ್ರುಗಳು ಅಭಿಷೇಕ ಆಗಿರುತ್ತೆ. ಅಭಿಷೇಕದ ನೀರೊಳಗೆ ಕಲ್ಯಾಣಿ ನೀರು ಹಾಕೊಂಡು ಒಬ್ಬೊಬ್ರಿಗೆ ಏನೇ ಕಷ್ಟ ಇದ್ರು ಅವ್ರಿಗೆ ಒಂದು ಫಲ ಕೂದಿ ಇದು ಮಾಡಿ 3 ಚೊಂಬು ನೀರು, ಆಮೇಲೆ 5 ಚೊಂಬು ನೀರು, ಅದು 3 ಅಮಾವಾಸ್ಯೆ 3 ಹುಣ್ಣಿಮೆ ಅಂತ ರೆಗ್ಯುಲರಾಗಿ ಹೇಳುತ್ತಪ್ಪ. ಅವ್ರಿಗೆ ಯಾವ ಯಾವ ಥರ ಕಷ್ಟಗಳಿರುತ್ತೆ ಯಾವ ಥರ ಹೇಳುತ್ತೆ. ಅದನ್ನು ಪಾಲಿಸ್ಕೊಂಡು ಹೋದರೆ 3 ಮಂತ್ಸಲ್ಲಿ ಪಕ್ಕಾ ರಿಸಲ್ಟು
ನಿಮ್ಗೆ ಏನಾದ್ರು ಒಂದು ಕಷ್ಟ ಇದ್ದು ಪರಿಹಾರ ಆಗಿದ್ದು ಹಂಚ್ಕೊಳಕ್ಕೆ ಏನ್ ಸರ್ ಅದು?
ಅದಾಗಿದೆ ನನಗೆ, ಪಕ್ಕಾ ಆಗಿದೆ. ನಾನಿಲ್ಲಿ ಬರಬೇಕಾದ್ರೆ ನಾನು ಹೇಳ್ಬಾರ್ದು ಅದನ್ನು, ನಾನು ಇನ್ನೂ 2 ವರ್ಷ ಬಿಟ್ಟು ಹೇಳೋಣ ಅಂತ ಇದೆ. ದೇವಸ್ಥಾನ ಎಲ್ಲ ದೊಡ್ಡ ಕ್ಷೇತ್ರ ಆದಮೇಲೆ ಅದು ಹೇಳ್ತಾ ಇದ್ದೀನಿ. ಆದರೂ ನನಗೆ ನಾನು ಮದುವೆ ಹೋಗೋಕೆ ಮೊದಲೇ 1 ವರ್ಷ ಮೊದಲೇ ಇಂಥ ಹುಡುಗಿ ಸಿಗುತ್ತೆ, ಇಂಥ ಮಗುನೇ ಆಗುತ್ತೆ, ನಿನಗೆ ಹಿಂಗೆ ಆಗುತ್ತೆ ಅಂತ ಹೇಳಿತ್ತು. ಅದು ಹಂಗೆ ಆಗ್ತು. ಅದು ಒಂದು ದಿವಸನೂ ಚೇಂಜ್ ಆಗಿಲ್ಲ, ಒಂದು ಗಂಟೆನೂ ಚೇಂಜ್ ಆಗಿಲ್ಲ. ಅದು ಪಕ್ಕ ಆದ್ಮೇಲೆ ನಾವು ಪಕ್ಕ ಭಕ್ತರಾಗ್ಬಿಟ್ಟಿದ್ದೀವಿ. ನಾವೆಲ್ಲ ಥರನೂ ಅಪ್ಪ ಹೇಳ್ದಂಗೆ ಅವ್ರು ಹೇಳಿದ ದಾರಿ ದಾಟಲ್ಲ. ಅವ್ರು ಹೇಳ್ದಂಗೆ ಎಲ್ಲವನ್ನೂ ನಡ್ಸ್ಕೊಂಡು ಹೋಗ್ತೀವಿ.
ಕ್ಷೇತ್ರದ ಪವಾಡಕ್ಕೆ ನೆಲಮಂಗಲದ MLA ಆಗಿರುವಂತಹ ಎನ್ ಶ್ರೀನಿವಾಸ್ ಅವರು ಪರಮಭಕ್ತರು. ಯಾಕೆಂದರೆ ಅವರು MLA ಆಗಲು ಮುಖ್ಯವಾದಂತಹ ಒಂದು ಕಾರಣ ಮತ್ತು ಅದೃಷ್ಟವನ್ನು ಕೊಟ್ಟಂತಹ ಭಗವಂತಹ ಬೇರೆ ಯಾರೂ ಅಲ್ಲ, ಶ್ರೀ ಭಕ್ತ ಮುನೇಶ್ವರ ಸ್ವಾಮಿ ಎಂದು ಅವರು ಹೆಮ್ಮೆಯಿಂದ ಹೇಳಿದ್ದಾರೆ.
ಶ್ರೀ ಕ್ಷೇತ್ರ ಭಕ್ತ ಮುನೇಶ್ವರ ಸ್ವಾಮಿ, ನಂದೀಶ್ವರ ಸ್ವಾಮಿ ದೇವಸ್ಥಾನ, ಮಾತ್ಗೊಂಡನಹಳ್ಳಿ, ಸೋಲೂರು. ಈ ಮೂಲಕ ಹೇಳೋದೇನಂತಂದ್ರೆ, ಶ್ರೀ ಕ್ಷೇತ್ರದಲ್ಲಿ ನಮ್ಮ ಯಾವುದೇ ಕಷ್ಟಗಳೇ ಆಗಲಿ, ಯಾವ ಸಮಸ್ಯೆಗಳೇ ಆಗಿದ್ರು ಈ ದೇವಸ್ಥಾನದ ಬಾಗಿಲಿನಿಂದ 108 ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಆ 108 ಶಿವಲಿಂಗಗಳಿಗೆ ನಾವು 9 ಕಡ್ಡಿಯನ್ನು ಹಚ್ಚಿ ಪ್ರದರ್ಶನ ಮಾಡಿ ನಮ್ಮ ಕಷ್ಟಗಳು ಏನಿದೆ ಅದನ್ನ ಆ ಭಗವಂತನ ಅಲ್ಲಿ ಅರ್ಪಣೆ ಮಾಡಿದ್ರೆ ಆ ಕಷ್ಟಗಳು ಆ ಕ್ಷಣದಲ್ಲೇ ನಮಗೆ ಮಾಯ ಆಗುವಂಥದ್ದು, ಮತ್ತೆ ನಮ್ಮ ಕಷ್ಟಗಳೆಲ್ಲ ತೀರುವಂಥದ್ದು. ಆ ನಂತರ ನಮ್ಮ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದು ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗುತ್ತೆ. ಕಲ್ಯಾಣಿಯಿಂದ ನೀರು ತಗೊಂಡ್ಬಂದು ಭಕ್ತ ಮುನೇಶ್ವರ ಸ್ವಾಮಿಗೆ ಅಭಿಷೇಕವನ್ನ ಮಾಡಿದಂತಹ ನೀರನ್ನ ಪೌರ್ಣಮಿ ಮತ್ತೆ ಅಮಾವಾಸ್ಯೆ ಟೈಮಲ್ಲಿ ಕಷ್ಟದಲ್ಲಿ ಇರುವಂತ ಭಕ್ತಾದಿಗಳಿಗೆ ಸ್ವಾಮೀಜಿಗಳು ಅವರ ಕೈಯಾರೆ ತೀರ್ಥಸ್ಥಾನವನ್ನು, ಮೂರ್ಚಂಬ ತೀರ್ಥಸ್ಥಾನವನ್ನ ಮಾಡಿಸಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸತಕ್ಕಂಥದ್ದು.